Hello friends, welcome to my channel. Hello friends, welcome to my channel. ಹೇಳು. ಏನಾಗಲ್ಲವ.
ನಾನು ರೆಡಿನೇ ಆಗಿಲ್ಲ, ಸ್ನಾನನೇ ಮಾಡಿಲ್ಲ, ಗಬ್ಬಾಗಿದೆ.
ಹಂಗೆ ಮಾಡ್ಬೇಡ, ಏನೋ ಕಳ್ತನ ಮಾಡಿದ್ಯಾ ಅನ್ಕೋ.
ಇಲ್ಲ, ನಾನು ಹಾಕಲ್ಲ, ಸ್ನಾನ ಆಗಿಲ್ಲ.
ಹಾಕೆ. ಅಮ್ಮ ಸುಮ್ಮನೆ ಅಮ್ಮ, ಹಂಗ್ ಮಾಡ್ಬೇಡ.
ಬೇಡಪ್ಪ, ನನ್ನ ಮೇಲೆ ಆಣೆ.
ಸುಮ್ಮನೆ ಮಾಡ್ತಿರೋದು ಬಿಡು. ಇವಾಗ ಹೆಂಗ್ ಕ್ಲಿಯಾರಿಟಿ ಹೆಂಗ್ ಬರುತ್ತೆ ಅಂತ ಅಷ್ಟೆ.
ಇಲ್ಲ, ಸರಿ ಮಾಡೋದು ಹಾಬಿ ಅಂತ ಎಣ್ಣೆ ಹಚ್ಕೊಂಡು ಗಲೀಜಾಗಿದೆ.
ನೋಡಿ ಫ್ರೆಂಡ್ಸ್, ಇವರೇ ನಮ್ಮಮ್ಮ. ಸ್ನಾನ ಮಾಡಿಲ್ಲ, Vlog ಹಾಕ್ಬೇಡ ಅಂತಿದ್ದಾರೆ.
ಹ್ಮ್ ಪ್ಲೀಸ್ ಸೌಂದರ್ಯ, ಯಾಕಂಗ್ ಮಾಡ್ತೀಯ?
ನಮ್ಮಮ್ಮ ಇವತ್ತು ನನಗೆ ಅಡ್ಗೆ ಮಾಡ್ಕೊಡ್ತಾ ಇದೆ. ಏನ್ ಮಾಡ್ತಿದ್ಯಾ ಅಮ್ಮ?
ಬೇಳೆ ಮಸೀತಾ ಇದ್ದೀನಿ.
ಹಾ, ಬೇಳೆ ಸರ ಏನ್ ಮಾಡ್ತಿದ್ಯಾ ಬೇಳೆಲಿ?
ಹೋಗಿದೆ.
ಹೆಲ್ಪ್ ಮಾಡಕ್ ಬಂದಿದ್ದೆ, ನನಗೆ ಹುಷಾರಿಲ್ಲ ಅಂತ. ಏನ್ ಮಾಡ್ತಿದ್ಯಾ ಹೇಳು, ಹೇಳಮ್ಮ.
ಚೊಟ್ಟು ಬೇಳೆ ಸಾಂಬಾರ್.
ತಲೆ ತೆಗಿ.
ತುಂಬಾ ಕೆಟ್ಟದಾಗಿದೆ, ಬೇಡ.
ನಮ್ಮಮ್ಮ ತಲೆಗೆ ಎಣ್ಣೆ ಹಚ್ಕೊಂತಿದ್ದೆ, ಎಣ್ಣೆ ಹಚ್ಕೊಂಡಿದ್ದ ಅಂತ ಹೇಳ್ಬಿಟ್ಟು ತಲೆ ಮೇಲಿಂದ ತಲೆ ಮೇಲಿಂದ
ಅಲ್ಲಿ ಎಣ್ಣೆ ಮುಖಕ್ಕೆಲ್ಲ ಆಗಿತ್ತಲ್ಲಿ, ಯೂಟ್ಯೂಬ್ ಬೇಡ.
ಬಟ್ಟೆ ತೆಗಿತಿಲ್ಲ. ಏನ್ ಮಾಡ್ತಿದ್ಯಮ್ಮ?
ಹೋಗು ಕೆಲಸ.
M T R M T R sambar ಹಾಕಿ, ಸಾಂಬಾರ್ ಪೌಡರ್ ಹಾಕಿ ಏನ್
ಬೀನ್ಸ್ ಬೇಳೆ ಹಾಕಿ ಸಾಂಬಾರ್ ಮಾಡ್ತಿದ್ದೀನಿ.
ಬೀನ್ಸು ಬೇಳೆ ಹುಳಿ ಬಿಟ್ಟಾಂಬ್ರ ಮಾಡ್ತಿದ್ಯಾ? ತೆಗಿಯಮ್ಮ ಬಟ್ಟೆ.
ಇದು ಗೊಬ್ಬು ಗೊಬ್ಬು ನಾರ್ತಾ ಇದ್ದೀನಿ, ಎಣ್ಣೆ ಹಚ್ಕೊಂಡು ಬರ್ತಾಳಂತೆ ಇವಳು ನನ್ನ ಫೋಟೋ ತೆಗಿಯಕ್ಕೆ.
ನೀನು ಫೋಟೋ ತೆಗಿತಿಲ್ಲ ನಾನು.
ನನ್ನ ಜೀವ ತಿನ್ನಕ್ಕೆ ಹೋಗೆ ಸಾಕು. ಹ್ಮ್
ಯಾಕಮ್ಮ ಅದಕ್ಕೆ ಆಗ್ತಿದ್ಯಾ? ಸರಿ, ನಾನು ಹೋಗಿ ಸ್ನಾನ ಮಾಡ್ಕೊಬರ್ಲಾ? ಹಾ, ಅಷ್ಟರೊಳಗ ಅಡುಗೆ ರೆಡಿ ಮಾಡ್ತೀಯಾ?
ನೋಡೋದು ಬೇಳೆ ಕಮ್ಮಿ ನೀರಾಗಿದೆ ಸಾಂಬಾರು ಏನು ಮಾಡಿ.
ಏನಾಗಲ್ಲ, ತಿಂತೀನಿ ಬಿಡು.
ಇದು ಹುಳಿಬಿಟ್ಟಾಮ್ರ ನೀರಾಮ್ರ ಆಗಿದೆ ಇವತ್ತು.
ಏನು ಇನ್ನೊಂದ್ಸತಿ ಹೇಳ್.
ಬೇಳೆ ಕಮ್ಮಿ ಆಗಿದೆ, ನನ್ನ ಮಗಳು ಬೇಳೆ ತಂದು ಕೊಟ್ಟಿಲ್ಲ. ಚೂರು ಬೇಳೆಯಲ್ಲಿ ಸಾಂಬಾರು ಮಾಡಿದ್ರೆ ಹೆಂಗ್ ಮಾಡ್ಲಿ ವೀಕ್ಷಕರೇ, ಹೇಳಿ ವೀಕ್ಷಕರೇ. ಏನೋ ಒಂದು ಸಾಂಬಾರು ಮಾಡಿಟ್ಟಿದ್ದೀನಿ.
ತಲೆ ಮೇಲಿಂದ ಬಟ್ಟೆ ತೆಗಿ ಹೋಗ್ಲಿ. ನಿಜ ಚೆನ್ನಾಗ್ ಕಾಣಿಸ್ತಿದ್ಯಾ?
ನೋ
ಕೂದಲೆಲ್ಲ ಬೋಳಾಗಿದೆ ಅನ್ಕೊಂತಾರಲ್ಲ ತಲೆ ಮೇಲಿಂದ ಬಟ್ಟೆ.
ಅನ್ಕೊಳ್ಳಿ. ಈ ಸಾಂಬಾರಿಂದ
ಹಾ ಹಾ ಅಷ್ಟಿಕ್ಕೋದ್ರಲ್ಲಿ ಹೆಂಗ್ ಸಾರು ಮಾಡ್ತೀಯಾ? ಹ್ಮ್
ಏನಿಲ್ಲ, ಹೋಗಿ ಸ್ನಾನ ಮಾಡ್ಕೊಂಡು ಕೆಲಸ ನೋಡು.
ಏನ್ ಮಾಡ್ಬೇಕು? ನಂದೆಲ್ಲ ಕೆಲಸ ನೀನೇ ಮುಗಿಸ್ತಲ್ಲ.
ಹೋಗಿ ಸ್ನಾನ ಮಾಡು, ಪೂಜೆ ಮಾಡು.
ನಮ್ಮಮ್ಮ ಏನ್ ಕೆಲಸನೂ ಮಾಡಿಲ್ಲ ಫ್ರೆಂಡ್ಸ್, ಬರೀ ಎಲ್ಲ ನಾನೇ ಮಾಡಿದ್ದು. ಪಾಪ ಅಡ್ಗೆನೂ ನಾನೇ ಮಾಡಿದ್ದು.
ಎಲ್ಲ ಸುಳ್ಳು.
ನಂಗೆ ಹುಷಾರಿಲ್ಲ ಅಂತ ಬಂತು ನಿನ್ನೆ, ಆದ್ರೆ ಇವತ್ತೇನು ಕೆಲಸ ಮಾಡಿಲ್ಲ, ಎಲ್ಲ ನನ್ ನನಗೆ ಮಾಡಕ್ ಬಿಡ್ತು. ಎಲ್ಲ ನಾನೊಬ್ಳೆ ಮಾಡಿದ್ದು, ಊರೆಲ್ಲ ನಾನೊಬ್ಳೆ ಮಾಡಿದ್ದು ಅಲ್ವೇನಮ್ಮ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ನಾನೇ ಮಾಡಿದ್ದು.
ಏನ್ ಏನ್ ಮಾಡಿದೆ ನೀನು?
ಪಾತ್ರೆ ತೊಳೆದೆ, ಕಸ ಗುಡಿಸ್ದೆ, ನೆಲ ಒರೆಸ್ದೆ, ಅಡುಗೆ ಮಾಡಿದೆ, ತಿಂಡಿ ಮಾಡಿದೆ.
ನಾನ್ ತಾನೇ ಮಾಡಿದ್ದೆಲ್ಲ. ಪಾಪಕ್ಕೆ ಸ್ನಾನ ಮಾಡಿಸಿದ್ದು ನಾನೇ ತಾನೇ.
ಹ್ಞೂ, ಅದೊಂದು.
ಎಲ್ಲ ನೀನೇ ತಾನೇ ಮಾಡ್ಬೇಡ ಅಂದಿದ್ದು. ಮತ್ತೆ ಇವಾಗ ಸುಮ್ಮನೆ ಇರ್ತೀಯಾ? ಓಕೆ, ಇವಾಗ ಸ್ನಾನ ಮಾಡಿ ಆಯಿತು, ಪೂಜೆ ಮಾಡ್ತೀನಿ ಆಯ್ತಾ?
ಓಕೆ, ಫಸ್ಟ್ ಹೋಗಿ ಮಾಡಿಬಿಡು ಪೂಜೆನ.
ಅದನ್ನು ನೀನೇ ಮಾಡಿಬಿಡು. ಹ್ಮ್. ಆಯ್ ಬಾ.
ಹ್ಞೂ,
ಎಲ್ಲಿ ಕಿಶು?
ಬಟ್ಲಲ್ಲಿ ಹಾಕ್ತೀನಿ ತಡಿ.
ಕಿಶು ಕಿಶು
ಊಟ ಮಾಡ್ದಾ?
ದಾ ದಾ ದಾ.
ಊಟ ಮಾಡಿ ಅಮ್ಮು,
ನೀನು ಊಟ ಮಾಡಮ್ಮ ಫಸ್ಟು.
ಹಾಕೊಡ್ತೀನಿ, ಊಟ ಮಾಡ್ತೀವಿ. ತಟ್ಟೆಗೆ ಹಾಕೊಡ್ತೀನಿ. ಅವನ
ಬೇಕು. ನಮ್ಮ ಚಿಕ್ಕಮಂಗ್ಳೂರಲ್ಲಿ ತುಂಬ ಮಳೆ ಫ್ರೆಂಡ್ಸ್, ನೋಡಿ ಇನ್ನೂ ಮಳೆ ಬಿಟ್ಟಿಲ್ಲ, ಅಕ್ಕಪಕ್ಕ ಮಳೆ ಬರ್ತಾನೆ ಇದೆ.
ಬಾರಿ ಊಟ ಮಾಡು. ಹಾಕಿನಿ.
ಹ್ಞೂ, ಬಂದೆ. ನೋ ನೋ ಕಿಶು,
ಹೌದಾ?
ಆಯ್ ಆಯ್, ಕೊಡು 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 ಮಮ್ಮಿಗೆ ಕೊಡು ಚಿನ್ನ, ಪ್ಲೀಸ್.
ಬಾರೆ ಅಮ್ಮಿ. ಸೌಂದರ್ಯ
ಹ್ಞೂ, ಬಂದೆ. ಕೊಡು ಚಿನ್ನ,
ತಣ್ಣಗಾಗುತ್ತೆ.
ಕೊಡು, ಹೂ ಕೊಡಿಲ್ಲಿ, ಕೊಡು ಕೊಡು.
ಏ ಕಿಶು ತಗೊಳ್ಳ ಇಲ್ಲಿ ಮಮ್ಮು.
ಇವತ್ತಿನ ಊಟ ಬೀನ್ಸು ಬೇಳೆ ಸಾಂಬಾರು, ಅನ್ನ, ಉಪ್ಪಿನಕಾಯಿ.
ತಗೊಳ್ಳಿ. ಹ್ಮ್ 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 ಹ್ಮ್.
ಏನದು? ಬಾಯಿಗೆ ಇಟ್ಕೋಬಾರ್ದು, ಬಾಯಿ ಇಟ್ಕೋಬಾರ್ದು, ಬೇಡ ಚಿನ್ನು.
ಎಳಿಯಕ್ಕೆ ಅಲ್ಲಿ
ಇತ್ತಗೋ ತಗೋ.
ಮಮ್ಮ ಮಾತ್ರ ತಿನ್ಬೇಡ, ಬರೀ ಖಾಲಿ ಖಾಲಿ ಬಟ್ಲು ಇಟ್ಕೋ. ಗುಂಡು ಈ ಪ್ಯಾಂಟ್ ಚಂದಲ್ಲ, ಅರಿಯಂತ ತಗೊಂಡಿದ್ದು.
ಹ್ಞೂ, ಏ she she she.
ಹ್ಮ್ ಹ್ಮ್ ಅಮ್ಮ ನಂಗೆ ಅತ್ತ ಮಾಡಮ್ಮ, ನಂಗೆ ನಂಗೆ ಅತ್ತ ಮಾಡು ಅಮ್ಮ. ಅದ್ರಲ್ಲಿ ಮಾಡ ಅತ್ತ ಅಂದ್ರೆ ಅಲ್ಲಿ ಕಡೆ ಮಾಡ್ತಾ ಇರೋದು, ನನಗೆ ಇದ್ರಲ್ಲಿ ಮಾಡಿತೀನಿ ಅತ್ತ, ಅಮ್ಮಂಗಲ್ಲ ನನಗೆ. ಹ್ಮ್ ಅತ್ತ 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 ಮಾಡಿ ನನ್ನ ಚಿನ್ನ. ಹೊಡಿತೀರಾ? ಹ್ಞೂ ಅತ್ತ. ಯಾರೋ ಬಂದರು, ಅಜ್ಜಿ ಏನೋ
ಕೂದಲೇನಕ್ಕಮ್ಮ ನನ್ಗೆ ಇಷ್ಟು ಕೊಂದ್ರಸೈತೆ.
ಏನಪ್ಪ ನಂಗೊಂದು ಇರೋದೇ ನಾಲ್ಕು ಕೂದಲು, ಅದರಲ್ಲೂ ಹೋಗ್ತೈತೆ. ಬಾಯ್ ಪುಟ್ಟ,
ಬಾಯ್.
ಬಾಯ್ ಕಿಶು, ಬಾಯ್ ಮಾಡು, ಬಾಯ್. ಅಯ್ಯೋ ನನ್ನ ಬಂಗಾರಿ ನೋಡಿ.
ಅಯ್ಯೋ, ನೋಡಿ, ನೀವು ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊತೀನಿ. I hope ನೀವು ಇಷ್ಟಪಟ್ಟಿರ್ತೀರಾ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಂದಿದು ಹೊಸ ಚಾನಲ್ ಇದೆ, ಸಬ್ಸ್ಕ್ರೈಬ್ ತುಂಬ ಕಿಶು ಐ ನಿಮ್ಮ ಸಪೋರ್ಟ್ ನನಗೆ ಇವಾಗ ತುಂಬಾ ಬೇಕು ಆಯಿತಾ?
ಏ ಕಿಶು,
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅಮ್ಮ ಸಬ್ಸ್ಕ್ರೈಬ್ ಆಗ ಕೇಳಮ್ಮ. ಅಮ್ಮ
ಅದು ಹೇಳಕ್ ಬರಲ್ಲ ಕಣೆ.
ಬಾಯ್
ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ಕುತ್ಕೋ.
ಹೇಳು, ನಮ್ಮ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅನ್ನು.
ನಮ್ಮ ಹೊಸ ಚಾನಲ್ಗೆ ನಮ್ಮ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ನೋಡ್ಕೊಂಡು ಹೇಳು. ನಮ್ಮಮ್ಮ ತುಂಬಾ ನಾಚ್ಕೊಂತಿದೆ. ಆದ್ರೆ ನಮ್ಮಮ್ಮ ಹಿಂಗಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗತ್ತೆ ನಮ್ಮಮ್ಮ ಹೆಂಗೆ ಅಂತ.
ಇಲ್ಲಪ್ಪ, ನಂಗೆ ನಾಚಿಕೆ.
ಇಲ್ಲ, ಇಲ್ವೇ ಇಲ್ಲ, ನಮ್ಮಮ್ಮಂಗೆ ತುಂಬಾ ನಾಚಿಕೆ ಇಲ್ಲ.
ಅಯ್ಯೋ, ನಾಚಿಕೆನೇ ಇಲ್ವಾ?
ಅಂದ್ರೆ
ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆಯ್ತಾ?
ಪ್ಲೀಸ್ ಪ್ಲೀಸ್. ನನಗೆ ಮುಖ ತೊಳ್ಕೊ, ಊಟ ಮಾಡಿ ಮುಖ ತೊಳ್ಕೊಳ್ತಾ ಇದ್ದೀನಿ.
ಚಿನ್ನೋ, ನೀನೇ ಹೇಳು.
ಹೇಳ್ಬಾ ಮಮ್ಮಿಗೆ.
ನೀನು ಹೇಳು. ನೋಡಿ, ನನ್ನ ಪಾಪನೂ ಹೇಳ್ದ ಸಬ್ಸ್ಕ್ರೈಬ್ ಆಗಿ ಅಂತ. Please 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 Subscribe ಆಗಿ ಆಯ್ತಾ?
okay.
ಇದೇ ಥರ ಡೈಲಿ ವ್ಲಾಗ್ ಮಾಡ್ತಿರ್ತೀನಿ, ನಿಮ್ಗೆ ಇಷ್ಟ ಆಗುತ್ತೆ.